ಇನ್ನು ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ನಡೆದಂತಹ ಏನು ದಾಂಧಲೆ ಇದೆ, ದಾಂಧಲೆ ಇದೊಂದು ಪ್ರೀ ಪ್ಲ್ಯಾನ್ಡ್ ದಾಂಧಲೆ ಅಂತ ಹೇಳ್ಬೋದು. ಯಾಕಂದರೆ ನಿನ್ನೆ ಶುಕ್ರವಾರ ರಾತ್ರಿ ಎಂಟು ಗಂಟೆಗೆ ಆದಿಲ್ನನ್ನ ಪೊಲೀಸರು ಠಾಣೆಗೆ ಕರೆದೊಯ್ತಾರೆ ಅನ್ನೋದು ಒಂದು ಒಂದು ಕಡೆಯ ಮಾಹಿತಿ. ಇನ್ನೊಂದು ಕಡೆಯ ಮಾಹಿತಿ ಆದಿಲ್ನ ಕುಟುಂಬ ಕೊಡ್ತಾ ಇರುವಂಥದ್ದು ಏನಂದರೆ ಆರು ಗಂಟೆಗೆ ಪೊಲೀಸರು ಬಂದು ಆದಿಲ್ನನ್ನು ವಶಕ್ಕೆ ಪಡೆದಿದ್ರು ಅನ್ನೋ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಆದಿಲ್ ನಿನ್ನೆ ಏನು ಸಾವನ್ನಪ್ತಾನೆ, ಸಾವನ್ನಪ್ಪಿದ ಕೆಲವೇ ನಿಮಿಷಗಳಲ್ಲಿ ಇಡೀ ಚನ್ನಗಿರಿ ತಾಲೂಕಿನ ಒಂದು ಸಮುದಾಯದ ಒಂದು ಕೋಮಿನ ವಾಟ್ಸಪ್ ಗ್ರೂಪಲ್ಲಿ ಒಂದು ಸಂದೇಶ ರವಾನೆ ಆಗುತ್ತೆ. ಆ ಸಂದೇಶ ಏನು ಅಂತಂದರೆ, ನಮ್ಮ ಸಮುದಾಯಕ್ಕೆ ನಮ್ಮ ಕೋಮಿಗೆ ಸೇರಿದಂಥ ಯುವಕನನ್ನು ಪೊಲೀಸರು ಕರ್ಕೊಂಡೋಗಿದ್ದಾರೆ, ಕರ್ಕೊಂಡೋಗಿ ಪೊಲೀಸ್ ಠಾಣೆಯಲ್ಲಿ ಲಾಕಪ್ ಡೆತ್ತನ್ನು ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಒಂದಾಗಬೇಕು, ನಾವೆಲ್ಲ ಒಂದು ಕಡೆ ಸೇರಬೇಕು ಅಂತೇಳಿ ಒಂದು ವಾಟ್ಸಪ್ ಸಂದೇಶ ಇಡೀ ಚನ್ನಗಿರಿ ತಾಲೂಕಿನ ಒಂದು ಕೋಮಿನ ವಾಟ್ಸಪ್ನಲ್ಲಿ ಒಂದು ಸಂದೇಶ ಏನೋ ರವಾನೆ ಆಗುತ್ತೆ. ಸಂದೇಶ ರವಾನೆ ಆದ ಕೆಲವೇ ನಿಮಿಷಗಳಲ್ಲಿ ಚನ್ನಗಿರಿ ಠಾಣೆಯ ಮುಂದ್ಗಡೆ ಸಾವಿರಾರು ಸಂಖ್ಯೆಯಲ್ಲಿ ಉದ್ರಿಕ್ತರು ಸೇರ್ತಾರೆ. ಉದ್ ಉದ್ರಿಕ್ತರು ಸೇರಿ ಈ ಒಂದು ಘಟನೆಯನ್ನು, ಅಂದರೆ ಏನು ನಿನ್ನೆ ರಾತ್ರಿ ಅಥವಾ ಘಟನೆಗೆ ಆ ಅಷ್ಟು ಜನ ಉದ್ರಿಕ್ತರು ಸೇರಿ ಕಲ್ಲು ತೂರಾಟವನ್ನು ಮಾಡ್ತಾರೆ. ನೀವು ದೃಶ್ಯಗಳಲ್ಲಿ ನೋಡ್ತಾ ಹೋಗ್ಬೋದು ಯಾವ ರೀತಿಯಾಗಿ ಕ ಒಂದು ಘಟನೆ ಆಗ್ತಿದೆ ಅಂತೇಳಿ. ಈಗ ನೀವು ನೋಡ್ತಿರುವಂಥ ದೃಶ್ಯ ಏನಿದಾವೆ, ಇದು ಸಂಪೂರ್ಣವಾಗಿ ರಾತ್ರಿ ಆದಂತಹ ದೃಶ್ಯ. ಎಂಟು ಮೂವತ್ತಕ್ಕೆ ಏನೋ ಒಂದು ಘಟನೆ ಆಗುತ್ತೆ. ಘಟನೆ ಆದ ನಂತರ ಒಂಬತ್ತು ಒಂಬತ್ತುವರೆಯ ನಂತರ ಇಷ್ಟು ಜನರ ಸಂಖ್ಯೆಯಲ್ಲಿ, ಅದರಲ್ಲೂ ಕೂಡ ಇಪ್ಪತ್ತೈದು ಮೂವತ್ತು ವಯಸ್ಸಿನ ಯುವಕರು, ಒಂದು ಕೋಮಿನ ಯುವಕರು ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ಬಂದು ಠಾಣೆಯ ಮುಂದ್ಗಡೆ ಜಮಾಯಿಸ್ತಾರೆ. ಜಮಾಯಿಸಿ ಅಲ್ಲಿಂದ ಕಲ್ಲುಗಳನ್ನು, ದೊಡ್ಡ ದೊಡ್ಡ ಕಲ್ಲುಗಳನ್ನ ತೆಗೆದುಕೊಂಡು ಕಲ್ಲುಗಳನ್ನು ತೂರಾಟ ಮಾಡ್ತಾರೆ. ಸೊ ಈ ಒಂದು ಘಟನೆಯನ್ನು ನೋಡ್ತಾ ಹೋದರೆ ನಾವು ಈ ಹಿಂದೆ ಏನು bengaluru ಇನ ಡಿ ಜೆ ಹಳ್ಳಿ, ಕೆ ಜಿ ಹಳ್ಳಿಯಲ್ಲಿ ಒಂದು ಘಟನೆ ಆಗಿತ್ತು. ಘಟನೆಗೆ ಸಂಬಂಧಿಸಿದಂತೆ ಅಲ್ಲೇ ಯಾವ ರೀತಿಯಾದ ಉದ್ರಿಕ್ತವಾದ ಪರಿಸ್ಥಿತಿ ನಿರ್ಮಾಣ ಆಗಿತ್ತು, ಯಥಾವತ್ ಪರಿಸ್ಥಿತಿ ಚನ್ನಗಿರಿಯಲ್ಲೂ ಕೂಡ ನಿರ್ಮಾಣ ಆಗಿತ್ತು. ಸೊ ಈ ಘಟನೆಯನ್ನ ಪೊಲೀಸರು ಇಷ್ಟು ದೊಡ್ಡ ಮಟ್ಟಕ್ಕೆ ಘಟನೆ ಆಗುತ್ತೆ ಅಂತ ಹೇಳಿ ನಿರೀಕ್ಷಿಸಿರಲಿಲ್ಲ. ಕಾರಣ, ಆದಿಲ್ನ ತಂದೆ ತಾಯಿ ಸ್ಟೇಷನ್ನ ಒಳಗಡೆ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ತಾ ಇದ್ರು. ಇದು ಲಾಕಪ್ ಡೆತ್, ನಮ್ಮ ಪುತ್ರನನ್ನು ಕರ್ಕೊಂಡ್ಬಂದು ಲಾಕಪ್ನಲ್ಲಿ ಕೊಲೆ ಮಾಡಿದ್ದೀರಿ ಅನ್ನೋ ಒಂದು ಆ ದೂರನ್ನು ಆದಿಲ್ನ ತಂದೆ ತಾಯಿ ಒಳಗಡೆ ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ತಾ ಇದ್ರು. ಆದರೆ ಈ ವಾಟ್ಸಪ್ ಗ್ರೂಪ್ನಲ್ಲಿ ಏನೋ ಒಂದು ಮೆಸೇಜ್ ಪಾಸ್ ಆಗುತ್ತೆ. ಆ ಮೆಸೇಜನ್ನು ಇಟ್ಕೊಂಡು ಅಲ್ಲಿ ಬಂದಂತಹ ಒಂದಷ್ಟು ಯುವಕರ ಗುಂಪು ಸ್ಥಳದಲ್ಲಿದ್ದಂತಹ ಕಲ್ಲು ಮತ್ತು ಬೇರೆ ಬೇರೆ ಆಯುಧಗಳನ್ನು ತೆಗೆದುಕೊಂಡು ಅಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಯ ಮೇಲೆ ಕಲ್ಲು ದೂರ ಕಲ್ಲು ತೂರಾಟವನ್ನು ಮಾಡ್ತಾರೆ. ಜೊತೆಗೆ ಅಲ್ಲಿದ್ದಂಥ ಪೊಲೀಸ್ ವಾಹನಗಳನ್ನು ಜಖಂ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅಕ್ಷರಶಃ ಇದು ಇಡೀ ಪೊಲೀಸ್ ವ್ಯವಸ್ಥೆ ಏನಿದೆ, ಇಡೀ ಪೊಲೀಸ್ ವ್ಯವಸ್ಥೆ ಕಣ್ಣು ಮುಚ್ಚಿ ಕೂತುವಂಥ ಪರಿಸ್ಥಿತಿಯಾಗಿತ್ತು. ಯಾಕಂದರೆ ಅಲ್ಲಿದ್ದಂಥ ಕೇವಲ ಒಂದು ಹತ್ತರಿಂದ ಹದಿನೈದು ಜನ ಪೊಲೀಸರಿದ್ದರು. ಉಳಿದಂತೆ ಇದ್ದಂಥವರು ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಉದ್ರಿಕ್ತರು, ಈ ಒಂದು ದಾಂಧಲೆ ಮಾಡುವಂತಹ ಗಲಭೆಕೋರರು ಅಲ್ಲಿ ಇದ್ದ ಕಾರಣದಿಂದ ಪೊಲೀಸರಿಗೆ ಏನೂ ಮಾಡ ಆಗ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಸೊ ಪೊಲೀಸರಿದ್ದರು. ಹಾಗಾಗಿ ರಾತ್ರಿ ಒಂದು ಏನು ಘಟನೆ ನಡೆದಿದೆ, ಆ ಘಟನೆ ದೃಶ್ಯಗಳನ್ನು ನೀವು ನೋಡ್ತಾ ಹೋದ್ರಿ. ಈಗ ಮುಂದೆ ಇವತ್ತು ಬೆಳಗ್ಗೆ, ಶನಿವಾರ ಬೆಳಗ್ಗೆ ಆ ಇಡೀ ಪೊಲೀಸ್ ಸ್ಟೇಷನ್ ಯಾವ ರೀತಿ ಇದೆ, ಅಲ್ಲಿ ಜಖಮಾಗಿರೋ ವಾಹನಗಳು ಯಾವ ರೀತಿ ಇದ್ದಾವೆ, ಅಲ್ಲಿಯ ಸನ್ನಿವೇಶ ಯಾವ ರೀತಿ ಇದೆ, ಅಲ್ಲಿಯ ವಾಸ್ತವ ಏನು ಆಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರವೀಣ್ ಬಾಡ ಅವರು ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಸೊ ಆ ವರದಿಯನ್ನು ನೋಡೋಣ. ವರದಿಯನ್ನು ನೋಡಿ ಮುಂದೆ ಯಾವ ರೀತಿಯಾಗಿ ಇನ್ನು ಏನೇನು ಡೆವಲಪ್ಮೆಂಟ್ ಆಗ್ತಿದೆ ಅನ್ನೋ ಕೂಡ ನಾವು ನೋಡ್ತಾ ಹೋಗೋಣಂತೆ.
ಕಳೆದ ರಾತ್ರಿ ಏನು ಚನ್ನಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಒಂದು ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸ್ ಇಲಾಖೆಯೂ ಸಹ ಬಿಗಿ ಬಂದೋಬಸ್ತನ್ನು ಕೈಗೊಂಡಿರುವಂಥದ್ದು. ನಾವೀಗ ಒಂದು ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ನೋಡ್ಬೋದಂದ್ರೆ ಏನು ಕಳೆದ ರಾತ್ರಿ ಆದಿಲ್ ಅಂತನ್ನಂತಹ ಒಂದು ಆರೋಪಿ ಇರ್ತಾನೆ, ಆತನನ್ನ ಒಂದು ಪೊಲೀಸ್ ಠಾಣೆಗೆ ವಿಚಾರಣೆಗೆ ಕರ್ಕೊಂಡು ಬಂದಿರ್ತಾರೆ. ಕರ್ಕೊಂಬಂದಂತಹ ಸಂದರ್ಭದಲ್ಲಿ ಆತ ಏನು ಕುಸಿದು ಬೀಳ್ತಾನೆ. ಕುಸಿದು ಬಂದಂಥ ಸಂದರ್ಭದಲ್ಲಿ ಆತನ ತಾಲೂಕು ಆಸ್ಪತ್ರೆಗೆ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸ್ತಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆದಿಲ್ ಸಾವನ್ನಪ್ತಾರೆ. ಆದಿಲ್ ಮೇಲೆ ಏನಿದೆ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ಮೂರು ಏನು ಮಟ್ಕ ಪ್ರಕರಣಗಳು ದಾಖಲಾಗಿರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಆತನನ್ನ ವಿಚಾರಣೆಗೆ ಒಂದು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡ್ಬಂದಿರ್ತಾರೆ. ಏನು ಆದಿಲ್ ಸಾವನ್ನಪ್ತಾನೆ. ಸಾವನ್ನಪ್ಪಿದಂಥ ಸಂದರ್ಭದಲ್ಲಿ ಏನು ಉದ್ರಿಕ್ತರ ಏನೋ ಒಂದು ಗುಂಪು ಒಂದು ಚನ್ನಗಿರಿ ಪೊಲೀಸ್ ಸ್ಟೇಷನ್ ಹತ್ರ ಆಗಮಿಸಿ ಒಂದು ಪೊಲೀಸರು ಮತ್ತೆ ಅವರ ಸಂಧಾನ ಮಾಡಲಿಕ್ಕೆ ಮುಂದಾಗ್ತಾರೆ. ಆದರೂ ಸಹ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗದಂತೆ ಹಿನ್ನೆಲೆಯಲ್ಲಿ ಉದ್ರಿಕ್ತರ ಗುಂಪು ಒಂದು ಪೊಲೀಸ್ ಸ್ಟೇಷನ್ ಠಾಣೆಯ ಮೇಲೆ ಒಂದು ಕಲ್ಲು ತೂರಾಟವನ್ನು ನಡೆಸ್ತಾರೆ. ಕಲ್ಲು ತೂರಾಟ ನಡೆಸಿದಿಂದಾಗಿ ಏನು ಆವರಣದಲ್ಲಿದ್ದಂತಹ ಒಂದು ಆರು ಪೊಲೀಸ್ ವೆಹಿಕಲ್ಗಳಿದ್ದಾವೆ, ಆರು ಪೊಲೀಸ್ ವೆಹಿಕಲ್ಗಳು ಕೂಡ ಸಂಪೂರ್ಣವಾಗಿ ಜಖಂ ಆಗಿರುವಂಥದ್ದು. ಜೊತೆಗೆ ಒಂದು ಖಾಸಗಿ ವಾಹನನೂ ಸಹ ಇದೇ ಆವರಣದಲ್ಲಿರುತ್ತೆ. ಒಟ್ಟು ಆರು ಪೊಲೀಸ್ ವಾಹನ ಮತ್ತು ಒಂದು ಖಾಸಗಿ ವಾಹನ ಸಂಪೂರ್ಣವಾಗಿ ಜಖಂ ಆಗಿರುವಂಥದ್ದು. ಸೊ ಅದಾದ ನಂತರ ಏನು ಉದ್ರಿಕ್ತರಿಗಂತೂ ಒಂದು ಠಾಣೆ ಮೇಲೆ ಕಲ್ಲು ತೂರಾಟ ನಡೆಸ್ತಾರೆ. ಸೊ ಇದರಿಂದಾಗಿ ಅಲ್ಲಿರುವಂತಹ ಏನು ಗ್ಲಾಸ್ಗಳಿದ್ದಾವೆ ಅವೆಲ್ಲವೂ ಸಹ ಪುಡಿ ಪುಡಿ ಆಗಿರುವಂಥದ್ದು. ಸೊ ಆ ಹಿನ್ನೆಲೆ ಏನೇನು ಸುತ್ತಮುತ್ತ ಜಿಲ್ಲೆಗಳ ಪೊಲೀಸರು ಜೊತೆಗೆ ಏನು ತಾಲೂಕು ಪೊಲೀಸರುಗಳನ್ನ ಸಹ ಈಗಾಗಲೇ ನಿಯೋಜನೆ ಮಾಡಿರುವಂಥದ್ದು. ಒಟ್ಟಿನಲ್ಲಿ ಈಗಾಗಲೇ ಪೊಲೀಸ್ ಇಲಾಖೆಯೂ ಸಹ ಪ್ರಕರಣಗಳು ದಾಖಲಾಗಿರುವಂಥದ್ದು. ಒಂದು ಕಡೆ ಆದಿಲ್ ಅವರ ಪೋಷಕರು ಒಂದು ಪ್ರಕರಣ ದಾಖಲು ಮಾಡಿದ್ರೆ ಪೊಲೀಸರು ಸಹ ಮೂರು ಪ್ರಕರಣಗಳನ್ನು ದಾಖಲು ಮಾಡಿಕೊಂಡಿರುವಂಥದ್ದು. ಇನ್ನೊಂದು ಕಡೆ ಏನು ಆದಿಲ್ ಅವರ ಪೋಸ್ಟ್ ಮಾರ್ಟಮ್ ಕೂಡ ನಡೀತಾ ಇರುವಂಥದ್ದು. ಅಂದರೆ ನ್ಯಾಯಾಧೀಶರ ಸಮ್ಮುಖದಲ್ಲಿ ಒಂದು ಪೋಸ್ಟ್ ಮಾರ್ಟಮ್ ನಡೀತದೆ. ಸೊ ಈ ಒಂದು ವರದಿ ಬಂದ ನಂತರ ಏನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ನಂತರ ಆದಿಲ್ ಸಾವಿಗೆ ಕಾರಣ ಏನು ಅನ್ನೋದು ಗೊತ್ತಾಗಬೇಕಾಗಿರುವಂಥದ್ದು. ಒಟ್ಟಿನಲ್ಲಿ ಈಗೇನು ಈ ಪ್ರಕರಣ ಇದೆ, ಇದು ಮುಂದೆ ಏನು ಇನ್ನು ಕೆಲವು ದಿನದ ಏನು ಗಂಟೆಗಳಲ್ಲಿ ಈಗ ಸಿ ಐ ಡಿ ಅಧಿಕಾರಿಗಳು ಸಹ ಒಂದು ಚನ್ನಗಿರಿ ಪೊಲೀಸ್ ಠಾಣೆಗೆ ಬರ್ತಾರೆ. ಸೊ ಅವರು ಈಗ ಪ್ರಕರಣವನ್ನು ಹಸ್ತಾಂತರ ಆಗ್ತಾ ಅನ್ನೋಂತಲೇ ಅವ್ರೀಗ ಪ್ರಕರಣವನ್ನು ಕೈಗೆತ್ತಿಕೊಂಡು ತನಿಖೆ ಮುಂದುವರಿಸುವಂಥ ಒಂದು ಕೆಲಸನೂ ಸಹ ಮಾಡ್ತಾರೆ. ಒಟ್ಟಿನಲ್ಲಿ ಏನು ಒಂದು ತನಿಖೆ ನಂತರ ಅಷ್ಟೇ ಈ ಘಟನೆಗೆ ಏನು ಕಾರಣ ಅನ್ನೋದು ಗೊತ್ತಾಗಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.
S, ನಮ್ಮ ಪ್ರತಿನಿಧಿ ಪ್ರವೀಣ್ ಬಾಡ್ ಅವರು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಯಾವ ರೀತಿಯಾಗಿ ಸನ್ನಿವೇಶ ಇದೆ ಅಂತೇಳಿ, ಪೊಲೀಸ್ ಠಾಣೆಯ ಕಿಟಕಿ ಗಾಜುಗಳು ಯಾವ ರೀತಿ ಪುಡಿ ಪುಡಿಯಾಗಿದ್ದಾವೆ ಅಂತೇಳಿ, ಅವರ ಪೊಲೀಸ್ ವಾಹನಗಳು ಯಾವ ರೀತಿಯಾಗಿ ಜಖಂ ಆಗಿದ್ದಾವೆ ಅಂತ ತಾವು ದೃಶ್ಯಗಳಲ್ಲಿ ನೋಡ್ತಾ ಹೋದ್ರಿ. ಈಗ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಇಬ್ಬರು ಅಧಿಕಾರಿಗಳು ಏನು ತಲೆದಂಡವನ್ನಾಗಿದ್ದಾರೆ. D Y S P Prashant Manoli ಹಾಗೂ ಸಿ ಪಿ ಐ ನಿರಂಜನ್ ಇಬ್ಬರು ಕೂಡ ಅಮಾನತುಗೊಂಡಿರುವಂಥ ಅಧಿಕಾರಿಗಳು. ಇನ್ನು ಆದಿಲ್ನ ಶವ, ಆದಿಲ್ನ ಮೃತದೇಹ Davanagere ಮರಣೋತ್ತರ ಪರೀಕ್ಷೆಯನ್ನು ನಡೆಸ ನಡೆಸ್ತಾ ಇದ್ದಾರೆ. ಮರಣೋತ್ತರ ಪರೀಕ್ಷೆಯ ಬಳಿಕ ಇದು ಲಾಕಪ್ ಡೆತ್ ಅಥವಾ ಲೋ ಬಿ ಪಿಯಿಂದ ಆದಂತಹ ಒಂದು ಸಾವು ಅನ್ನೋದು ತನಿಖೆಯ ನಂತರ ಹೊರಬರಬೇಕಾಗಿದೆ. ಹಾಗಾಗಿ ಈ ಒಂದು ಇಡೀ ಪ್ರಕರಣವನ್ನು ಈ ಇಡೀ ಪ್ರಕರಣವನ್ನು ಪೊಲೀಸ್ ಇಲಾಖೆ ಒಂದು ರೀತಿಯಾಗಿ ತನಿಖೆಯನ್ನು ನಡೆಸ್ತಾ ಹೋದರೆ, ರಾಜ್ಯ ಸರ್ಕಾರ ಈಗಾಗಲೇ ಈ ಒಂದು ಪ್ರ ಪ್ರಕರಣದಲ್ಲಿ ಇಬ್ಬರು ಅಧಿಕಾರಿಗಳನ್ನು ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸಿ ಅವರಿಬ್ಬರನ್ನ ಅಮಾನತುಗೊಳಿಸಿದೆ. ಅಮಾನತುಗೊಳಿಸಿ ಈ ಒಂದು ಪ್ರಕರಣವನ್ನು ತನಿಖೆ ಮಾಡಲಿಕ್ಕೆ ಆದೇಶವನ್ನು ಕೊಟ್ಟಿರುವಂಥದ್ದು. ಈ ಏನು ಮರಣೋತ್ತರ ಪರೀಕ್ಷೆ ಬರುತ್ತೆ, ಮರಣೋತ್ತರ ಪರೀಕ್ಷೆಯ ಸಂಪೂರ್ಣ ವರದಿ ಏನು ಬರುತ್ತೆ, ವರದಿ ಬಂದ ಬಳಿಕ ಏನಾದರೂ ಪೊಲೀಸರು ಅವರಿಗೆ ಏನು ಆದಿಲಿದ್ದಾನೆ, ಆದಿಲಿಗೆ ಥರ್ಡ್ ಗ್ರೇಡ್ ಟ್ರೀಟ್ಮೆಂಟನ್ನು ಕೊಟ್ಟಿದ್ರೋ ಅಥವಾ ಅನಾರೋಗ್ಯದಿಂದ ಆದಿಲ್ ಈ ರೀತಿಯಾಗಿ ಸಾವನ್ನಪ್ಪಿದ್ದನ್ನು ಗೊತ್ತಾಗಬೇಕಾಗಿದೆ. ಅಲ್ಲಿವರು ಕೂಡ ಇಡೀ ಚನ್ನಗಿರಿ ಪಟ್ಟಣ ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದಂತಾಗಿದ್ದು, ಚನ್ನಗಿರಿ ಪಟ್ಟಣಕ್ಕೆ ಹಾವೇರಿ, davanagere, ಚಿತ್ರದುರ್ಗ, ಶಿವಮೊಗ್ಗ ಸೇರಿದಂತೆ ಸುತ್ತಮುತ್ತಲಿನ ಐದಾರು ಜಿಲ್ಲೆಗಳ ಪೊಲೀಸರನ್ನ ನಿಯೋಜನೆಯನ್ನು ಮಾಡಲ ಮಾಡಲಾಗಿದೆ. ಇಡೀ ಚನ್ನಗಿರಿ ಸಿಟಿ ಏನಿದೆ, ಇಡೀ ಚನ್ನಗಿರಿ ಸಿಟಿಯಲ್ಲಿ ಒಂದು ರೀತಿಯಾಗಿ ಪ್ರಕ್ಷುಬ್ಧ ವಾತಾವರಣ ಇರೋ ಕಾರಣದಿಂದ ಅಲ್ಲಿ ಸಾವಿರಾರು ಪೊಲೀಸರ ನಿಯೋಜನೆಯನ್ನು ಮಾಡಿ ಸರ್ಪಗಾವಲನ್ನು ಹಾಕಿರುವಂಥದ್ದು. ಯಾಕಂದರೆ ಮಾರ್ಚುರಿಯಿಂದ, davanagere ಮಾರ್ಚುರಿಯಿಂದ ಚನ್ನಗಿರಿಗೆ ಹೋದ ಬಳಿಕ ಅಲ್ಲಿ ಇನ್ನು ಅಂತ್ಯಕ್ರಿಯೆ ಆಗಬೇಕು. ಅಂತ್ಯಕ್ರಿಯೆ ಆಗುವವರು ಕೂಡ ಯಾವ ರೀತಿಯ ಗಲಭೆ ಆಗುತ್ತೆ, ಏನಾಗುತ್ತೆ ಅನ್ನೋ ಯಾವ ಮುನ್ನೆಚ್ಚರಿಕೆಯು ಯಾವ ಮುಂಜಾಗ್ರತೆಯೂ ಕೂಡ ಇಲ್ಲದೇ ಇರೋ ಕಾರಣದಿಂದ ಪೊಲೀಸರು ಸಂಪೂರ್ಣವಾಗಿ ಎಚ್ಚರಿಕೆಯಿಂದ ಇಡೀ ಪಟ್ಟಣದಲ್ಲಿ ಒಂದು ಮೊಕ್ಕಾಮನ್ನು ಹೂಡಿ ಒಂದು ಇಡೀ ವಾತಾವರಣವನ್ನು ತಮ್ಮ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳುವ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ. ಈ ಪ್ರಕರಣದ ಇಂಚಿಂಚು ಮಾಹಿತಿಯನ್ನು ನಾವು ಮತ್ತೆ ಅಪ್ಡೇಟನ್ನು ಮಾಡ್ತಾ ಹೋಗ್ತೀವಿ. ಎಲ್ಲರಿಗೂ ನೋಡ್ತಾ ಇರಿ one Kannada news.